Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾಸರಣಿಯ ಇಪ್ಪತ್ತ್ಮೂರನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಅಶ್ವಿನ್ ರೂಮಿನ ಬಾಗಿಲು ತೆರೆದ ತಕ್ಷಣ ಅವನ ತಂದೆ ವಂಶಿ ಚಕ್ರವರ್ತಿ ಅವನ ಮುಂದೆ ನಿಂತಿದ್ದರು. ಅವನ ತಾಯಿ ಸುಮಂಗಲ ಗಂಡನ ಹಿಂದೆ ಆತಂಕದಿಂದ ನಿಂತವರನ್ನು ಕಂಡು ಅಶ್ವಿನ್ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿತು. ವಂಶಿ ಚಕ್ರವರ್ತಿ ಮುಖದಲ್ಲಿ ಗೊಂದಲದ ಗೆರೆಗಳು ಎದ್ದು ಕಾಣುತ್ತಿದ್ದವು. ಹೆಂಡತಿಯ ಮಾತುಗಳನ್ನು ನಂಬದೆಯೇ ಮಗನ ಬಳಿಗೆ ಬಂದಿದ್ದರು. ನಿನ್ನಮ್ಮ ಹೇಳ್ತಾ ಇರೋದು ನಿಜಾನಾ? ತಂದೆಯ ಗಡಸು ಧ್ವನಿಗೆ ಕ್ಷಣ ಬೆದರಿದ ಅಶ್ವಿನ್ ಏನನ್ನೂ ಮಾತನಾಡದೆ ಮೌನವಾಗಿ ರೂಮಿನ ಒಳಗೆ ಹೋಗಿ ನಿಂತ. ಹೆಂಡತಿಯತ್ತ ನೋಡಿದ ವಂಶಿ ಚಕ್ರವರ್ತಿ ಅವನನ್ನೇ ದುರುಗುಟ್ಟಿ ನೋಡಿದರು. ಬನ್ನಿ ಅಪ್ಪಾಜಿ. ಅವರಿಗೆ ಬೆನ್ನು ಹಾಕಿ ನಿಂತವನು ಅವರನ್ನು ಒಳಗೆ ಕರೆದ. ಮತ್ತೊಮ್ಮೆ ಹೆಂಡತಿಯತ್ತ ಕೆಕ್ಕರಿಸಿ ನೋಡಿದವರು ಮಗನ ರೂಮಿನೊಳಗೆ ಕಾಲಿಟ್ಟರು. ತಂದೆಯನ್ನು ಕುರ್ಚಿಯ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿ ತಾನು ಹಾಸಿಗೆಯ ಮೇಲೆ ಕುಳಿತನು. ತಂದೆಯ ಮುಂದೆ ಕುಳಿತವನು ತಲೆಯನ್ನು ಕೆಳಗೆ ಹಾಕಿ ಬೆರಳುಗಳ ಜೊತೆ ಬೆರಳುಗಳನ್ನು ಬೆಸೆಯುತ್ತಾ ನೆಲ ನೋಡುತ್ತಿದ್ದ. ನಿಮ್ಮಮ್ಮ ಹೇಳಿದ್ ನಿಜಾನ? ಆ ಹುಡುಗಿ ಹೆಸರೇನು? ವಂಶಿ ಮಗನನ್ನೇ ನೋಡುತ್ತಾ ಕೇಳಿದರು. ಕೆಲವು ನಿಮಿಷ ಮೌನವಾಗಿದ್ದವನು ಶೀತಲ್. ತಂದೆಯತ್ತ ನೋಟ ಚಲಿಸಿದವು ಅವನವು. ಯಾವಾಗ ಮೀಟ್ ಮಾಡಿದೆ ಆ ಹುಡುಗಿನ? ಮಗನ ಧೈರ್ಯವನ್ನು ಕಂಡು ಹುಬ್ಬೇರಿಸಿದರು. ಸ್ವಲ್ಪ ತಿಂಗಳುಗಳಿಂದೆ. ಬೆರಳುಗಳ ಜೊತೆ ಆಟವಾಡುತ್ತಲೇ ಉತ್ತರಿಸಿದ. ನಿನ್ ಮದುವೆ ನಿಶ್ಚಯ ಆಗಿ ಮೂರು ವರ್ಷಗಳಾಗಿವೆ. ಇದು ನಿನಗೆ ನೆನಪಿದೆ ಅಲ್ವಾ? ಕತ್ತಿಯ ಮೊನಚಿನಂತಿದ್ದವು ಮಾತುಗಳು. ಭಾವನಾ ಮತ್ತೆ ನನ್ನ ಜೋಡಿ ಪರಿಪೂರ್ಣ ಅಲ್ಲ ಅಪ್ಪಾಜಿ. ಅವಳಿಗೂ ಮತ್ತು ನನಗೂ ಅಜಗಜಾಂತರ ವ್ಯತ್ಯಾಸಗಳಿವೆ. ನಮ್ಮಿಬ್ರು ಸಂಬಂಧ ಯಾವತ್ತಿಗೂ ಹೊಂದಿಕೆಯಾಗುವುದಿಲ್ಲ ಅಂಜುತ್ತಲೇ ಉತ್ತರಿಸಿದ. ಯಾರು ಯಾರಿಗೂ ಪರಿಪೂರ್ಣರಾಗಿರೋದಿಲ್ಲ, ಹೊಂದಾಣಿಕೆ ನಾವು ಮಾಡ್ಕೊಳ್ಬೇಕು. ಮಗನತ್ತ ಪ್ರಶ್ನಾರ್ಥಕವಾಗಿ ನೋಡಿದರು. ನನಗೆ ಮದುವೆ ಇಷ್ಟ ಇಲ್ಲ ಅಪ್ಪಾಜಿ. ಇನ್ನಷ್ಟು ತಲೆಬಾಗಿತ್ತು ಅವನದು. ವಂಶಿ ಚಕ್ರವರ್ತಿ ತಮ್ಮ ಕೋಪವನ್ನು ತಡೆ ಹಿಡಿಯುತ್ತಾ, ಆ ಹುಡುಗಿ ಪೂರ್ಣ ಹೆಸರೇನು? ಅವರ ಮುಖ ಗಡುಸಾಗಿತ್ತು. ಅಶ್ವಿನ್ ಮುಖದಲ್ಲಿ ಚಿಂತೆಯ ಗೆರೆಗಳು ಹರಡಿಕೊಂಡವು. ಅಪ್ಪನ ಮಾತಿಗೆ ತತ್ತರಿಸಿ ಹೋಗುತ್ತಿದ್ದರೂ ತೋರಗೊಡದೆ ಅವರ ಮುಂದೆ ಕುಳಿತಿದ್ದ. ನನಗವಳ ಪೂರ್ತಿ ಹೆಸರು ಗೊತ್ತಿಲ್ಲ ಅಪ್ಪಾಜಿ. ಸುಮ್ಮನೆ ಕುಳಿತು ಬಿಟ್ಟ. ಅಷ್ಟರಲ್ಲಿ ಸುಮಂಗಲ ಏನನ್ನೋ ಹೇಳಲು ಮುಂದಾದರು. ಆದರೆ ವಂಶಿ ಚಕ್ರವರ್ತಿ ಕೈಯಡ್ಡ ಹಿಡಿದು ಅವರನ್ನು ತಡೆದರು.
ಅವಳಿಗೆ ಯಾವುದೇ ತೊಂದರೆ ಆದರೆ ನಾನು ಸುಮ್ಮನೆ ಇರೋದಿಲ್ಲ. ತಂದೆಯ ಮುಂದೆ ಮೊದಲ ಬಾರಿಗೆ ಧೈರ್ಯವಾಗಿ ಮಾತನಾಡಿದ. ನ್ಯೂ ಇಯರ್ ಸೆಲೆಬ್ರೇಷನಲ್ಲಿ ಈ ಹುಡುಗಿ ನಿನ್ ಜೊತೆಗಿದ್ದಾಳಾ? ಕೋಪ ನುಂಗುತ್ತಾ ಕೇಳಿದರು. ಇಲ್ಲ ಎನ್ನಲು ಹೊರಟವನಿಗೆ ಯಾಕೋ ಸುಳ್ಳು ಹೇಳಲು ಮನಸ್ಸಾಗಲಿಲ್ಲ. ಸುಮ್ಮನೆ ಕುಳಿತನಷ್ಟೆ. ಇದ್ಲು ಅಲ್ವಾ? ಮತ್ತೊಮ್ಮೆ ಗಡುಸಾಗಿ ಕೇಳಿದರು. ನಾನು ಸೌರವ್ ಹಾಕಿದ ಪೋಸ್ಟಲ್ಲಿ ಅವಳನ್ನ ನೋಡ್ದೆ. ನೀವೆಲ್ಲರೂ ಸ್ನೇಹಿತರು ಜೊತೆಗಿದ್ರಿ. ಆದ್ರೆ ಆ ಹುಡುಗಿನ ನಾನು ಇದೇ ಮೊದಲು ಬಾರಿಗೆ ನಿಮ್ ಗುಂಪಲ್ಲಿ ನೋಡಿದ್ದು. ತೀಕ್ಷ್ಣವಾಗಿದ್ದವು ಅವರ ಮಾತುಗಳು. ಅಪ್ಪಾಜಿ ತುಸು ಹೆದರಿದಂತೆ ಕಂಡನು. ಆ ಹುಡುಗಿ ಯಾವ ಕುಟುಂಬಕ್ಕೆ ಸೇರಿದವಳು? ನೇರವಾಗಿ ಆದರೆ ಅಷ್ಟೇ ತೀಕ್ಷ್ಣವಾಗಿ ಕೇಳಿದರು. ಕ್ಷತ್ರಿಯ ಎಂದ ನಿಧಾನಕ್ಕೆ. ವಂಶಿ ಕೋಪದಿಂದ ಕನಲಿದರು. ನೀನು ಬುದ್ಧಿಗೇಡಿ, ಕುಟುಂಬದ ಗೌರವದ ಬಗ್ಗೆ ನಿನ್ಗೇನಾದ್ರೂ ಕಾಳಜಿ ಇದೆಯಾ? ಅವರ ಕೋಪಕ್ಕೆ ಅಶ್ವಿನ್ ಕಂಗಾಲಾದನು. ಆದರೂ ಧೈರ್ಯಗೆಡದೆ, ಈಗ ಕಾಲ ಬದಲಾಗಿದೆ ಅಪ್ಪಾಜಿ, ಯಾರೂ ಜಾತಿ ನೋಡ್ತಾ ಕೂರಲ್ಲ ಎಂದ. ಎದುರಾಡಿದ ಮಗನ ಮೇಲೆ ಸಾಯಿಸಿ ಬಿಡುವಷ್ಟು ಕೋಪ ಉಕ್ಕಿ ಬಂದಿತ್ತು. ಕುರ್ಚಿಯಿಂದ ಮೇಲೆದ್ದವರು ಹೆಂಡತಿಯ ಕಡೆ ತಿರುಗಿ, ಇದೆಲ್ಲ ನಿಂದೇ ತಪ್ಪು. ಮಗನನ್ನ ಸರಿಯಾಗಿ ಬೆಳೆಸೋ ಒಂದು ಜವಾಬ್ದಾರಿನ ನಾನು ನಿನ್ಗೆ ಕೊಟ್ಟಿದ್ದೆ. ಆದ್ರೆ ನಿನ್ ಕೈಯಲ್ಲಿ ಅದನ್ನು ಕೂಡ ಸರಿಯಾಗಿ ನಿಭಾಯಿಸೋಕಾಗ್ಲಿಲ್ಲ ಕೋಪದಲ್ಲಿ ಗರ್ಜಿಸಿದರು. ಅಶ್ವಿನ್ ಎದ್ದು ನಿಂತು, ಅಪ್ಪಾಜಿ, ಇದರಲ್ಲಿ ಅಮ್ಮಂದೇನೂ ತಪ್ಪಿಲ್ಲ, ಇದೆಲ್ಲ ನನ್ನ ಸ್ವಂತ ನಿರ್ಧಾರಗಳು ಎಂದನು. ನಿನ್ನಲ್ಲಿ ಅಂತ ಮೌಲ್ಯಗಳನ್ನ ಬೆಳೆಸಿದಾಳೆ, ಇದೆಲ್ಲ ಅವಳದೇ ತಪ್ಪು. ನೀನೊಬ್ನೇ ನನಗೆ ಮಗನಾಗಿ ಹುಟ್ಟಿ ಬಂದೆ. ಒಬ್ಬನೇ ಮಗನನ್ನ ಒಳ್ಳೆ ಪಾಲನೆ ನೀಡಿ ಒಳ್ಳೆ ವ್ಯಕ್ತಿಯಾಗಿ ಮಾಡ್ತಾಳೆ ಅಂತ ನಾನು ಭಾವಿಸಿದ್ದೆ. ನನ್ನ ಮಗ ನನ್ನ ನಂತರ ನನ್ನ ಕುಟುಂಬವನ್ನ ಮುಂದಕ್ಕೆ ಸಾಗಿಸ್ಕೊಂಡು ಹೋಗ್ತಾನೆ ಅಂತ ನಾನು ನಂಬಿದ್ದೆ. ಆದ್ರೆ ಅವನು ನನ್ನ ಕುಟುಂಬದ ಜೊತೆಗೆ ನನ್ನ ಹೆಸರನ್ನೇ ಸರ್ವನಾಶ ಮಾಡೋಕೆ ಹೊರಟು ನಿಂತಿದ್ದಾನೆ. ಅವರ ಮುಖದಲ್ಲಿ ರೋಷದ ಕಿಡಿಗಳು ಹೊತ್ತಿ ಉರಿದವು. ನಾನಾಗೇನನ್ನು ಮಾಡಿಲ್ಲ ಅಪ್ಪಾಜಿ, ಚಡಪಡಿಸುತ್ತಾ ಹೇಳಿದ. ಕಾರ್ಡುಗಳನ್ನ ಹಂಚಿ ಆಗಿದೆ, ಮದುವೆ ಭಾವನಾ ಜೊತೆ ಮಾತ್ರ ನಡೆಯುತ್ತೆ. ಇದು ಅಪ್ಪಾಜಿಯವ್ರಿಗೆ ತಿಳಿಬಾರ್ದು. ವಯಸ್ಸಾದವ್ರಿಗೆ ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಇಲ್ಲ. ನನ್ನಪ್ಪನಿಗೇನಾದರೂ ಆದ್ರೆ ನೀನು ನಿನ್ನ ತಂದೆಯನ್ನ ಕೂಡ ಕಳ್ಕೊಳ್ತೀಯ, ನೆನ್ಪಿಟ್ಕೋ ಗರ್ಜಿಸಿ ಆರ್ಭಟಿಸಿದರು. ಅಪ್ಪಾಜಿ, ನಾನು ನಿಮ್ಮೆಲ್ಲರಿಂದ ಇಲ್ಲಿವರೆಗೆ ಏನನ್ನು ಕೇಳಿಲ್ಲ. ನಾನು ಯಾವಾಗಲೂ ನಿಮ್ಮ ನಿರ್ಧಾರಗಳನ್ನ ಗೌರವಿಸ್ತೀನಿ. ಆದರೆ ನಾನು ನನ್ನ ಆಯ್ಕೆ ಪ್ರಕಾರ ನನ್ನಿಷ್ಟದ ಹುಡುಗಿನ ಮದುವೆಯಾಗೋದು ತಪ್ಪಾ? ನಾನು ಅವಳನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀನಿ ಅಪ್ಪಾಜಿ. ಅವನ ಕಣ್ಣಲ್ಲಿ ನೀರಾಡಿತು.
ವಂಶಿಯ ಮುಖದ ನರಗಳೆಲ್ಲ ರಕ್ತ ಚಿಮ್ಮುತ್ತಿವೆಯೇನೋ ಎನ್ನುವಂತೆ ಬಲವಾಗಿ ಬಿಗಿದುಕೊಂಡವು. ಮಗನ ಮೇಲೆ ಕೈ ಮಾಡಲು ಮುಂದಾದರು. ಆದರೆ ಮಧ್ಯೆ ಬಂದ ಸುಮಂಗಲ, ಬೇಡ, ಅವನಿಗೆ ಏನ್ ಮಾಡಬೇಡಿ, ನಾನು ಅವನೊಟ್ಟಿಗೆ ಮಾತಾಡ್ತೀನಿ ಬಿಕ್ಕುತ್ತಾ ಹೇಳಿದರು. ಎತ್ತಿದ ಕೈಯನ್ನು ಇಳಿಸಿದ ವಂಶಿ ಕೋಪದಿಂದ, ತಲೆಮಾರುಗಳಿಂದ ಗಳಿಸ್ಕೊಂಡ್ ಬಂದ್ ಮನೆ ಮರ್ಯಾದೆ ನಿನ್ ಮಗನಿಂದಾಗಿ ಕಳೆದು ಹೋಗ್ಬಾರ್ದು. ಹಾಗೇನಾದ್ರೂ ಆದ್ರೆ ಅವನನ್ನ ಕೊಂದು ನಾನು ಕೂಡ ಸತ್ತೋಗ್ತೀನಿ. ಹುಟ್ಸಿರೋ ನನ್ಗೆ ಅವನ ಮೇಲೆ ಸಂಪೂರ್ಣ ಅಧಿಕಾರ ಇದೆ. ಇದನ್ನ ಅರ್ಥ ಮಾಡಿಸು ಅವನ್ಗೆ ರೋಷದಿಂದ ಹೇಳಿದರು. ಅಶ್ವಿನ್ ಒಂದು ಹೆಜ್ಜೆ ಮುಂದೆ ಇಟ್ಟನು. ಅಪ್ಪ ನೋವಿನಿಂದ ಕರೆದನು. ಇದನ್ನು ನೋಡಿದ ಸುಮಂಗಲ ಕಣ್ಣಲ್ಲಿ ನೀರರಿಯಿತು. ಹತ್ತಿರಕ್ಕೆ ಬಂದ ಮಗನನ್ನು ಅಲ್ಲೇ ಇರುವಂತೆ ಸೂಚಿಸಿ, ಈ ವಿಷಯ ಈ ಮನೆಯಲ್ಲಿ ಇವತ್ತೇ ಕೊನೆ ಆಗ್ಬೇಕು ಎಂದರು. ಅಶ್ವಿನ್ ತಂದೆಯೊಡನೆ ಏನನ್ನೋ ಮಾತನಾಡಲು ಅವರ ಬಳಿಗೆ ಹೋದಾಗ ಅವನನ್ನು ತಡೆದು ತನ್ನ ಬಳಿ ಇರಿಸಿಕೊಂಡ ಸುಮಂಗಲ, ನಾನು ಇವನಿಗೆ ತಿಳಿಸಿ ಹೇಳ್ತೀನಿ, ನೀವು ಹೋಗಿ ಎಂದರು. ಈ ಮನೆಯಲ್ಲಿ ಯಾವಾಗ್ಲೂ ಹಾಗೆ ಕುಟುಂಬದ ಗೌರವ ಮತ್ತೆ ಪ್ರತಿಷ್ಠೆನ ಕಾಪಾಡೋಕೆ ಮನೆ ಹಿರಿಯರು ನಿರ್ಧಾರಗಳನ್ನ ತಗೊಳ್ತಾರೆ. ಕಿರಿಯರು ಅದನ್ನ ಪಾಲಿಸ್ಬೇಕು. ಇದು ಈ ಮನೆಯ ನಿಯಮ, ಜೊತೆಗೆ ಪ್ರತೀತಿ ಕೂಡ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಅಶ್ವಿನ್ ತಂದೆ ಹೋದತ್ತಲೇ ನೋಡುತ್ತಾ ಹಾಗೆಯೇ ನಿಂತನು. ಗಂಡ ಹೊರಹೋದುದನ್ನು ಖಚಿತಪಡಿಸಿಕೊಂಡ ಸುಮಂಗಲ ಮಗನನ್ನು ತಮ್ಮೆಡೆಗೆ ತಿರುಗಿಸಿಕೊಂಡರು. ಮಗನ ಮುಖವನ್ನು ಬೊಗಸೆಯಲ್ಲಿ ಹಿಡಿದವರು, ನೋಡು ಮಗ, ಭಾವನಾಗಾಗಿ ಸ್ವಲ್ಪ ಸಮಯ ಕೊಡು, ಎಲ್ಲನೂ ಸರಿ ಹೋಗುತ್ತೆ. ಭಾವನಾಳಲ್ಲಿ ಯಾವುದೇ ಕೊರತೆ ಇಲ್ಲ ಕಣೋ, ಅವಳು ತುಂಬ ಒಳ್ಳೆ ಹುಡುಗಿ. ಸುಮ್ಮನೆ ನಿಮ್ಮ ತಂದೆ ಕೋಪಕ್ಕೆ ಗುರಿಯಾಗಬೇಡ ಮಗ ಬುದ್ಧಿ ಹೇಳಿದರು. ಅಶ್ವಿನ್ ಅಮ್ಮನ ಎರಡು ಕೈಗಳನ್ನು ಹಿಡಿದವನು, ಅಮ್ಮ, ನಾನು ಅವಳನ್ನ ತುಂಬ ಪ್ರೀತಿ ಮಾಡ್ತೀನಿ. ಅವಳನ್ನ ಹೊರತಾಗಿ ನನ್ನ ಜೀವನದಲ್ಲಿ ಬೇರೆ ಯಾರಿಗೂ ಜಾಗ ಇಲ್ಲ. ನನಗೆ ಅವಳನ್ನ ಬಿಟ್ಕೊಡೋದು ನಿಜವಾಗ್ಲೂ ಸಾಧ್ಯ ಇಲ್ಲ ಅಮ್ಮ. ಅಮ್ಮನ ಮನ ಓಲೈಸಿದನು. ನಿನಗೆ ನಿನ್ನೆತ್ತವ್ರನ್ನ ತೊರೆದಿರೋಕಾದೀತೆ ಮಗನೇ? ಭಾವುಕರಾಗಿ ಕೇಳಿದರು. ಇಲ್ಲ ಅಮ್ಮ, ನನಗೆ ನಿಮ್ಮನ್ನ ಬಿಟ್ಟಿರೋದು ಖಂಡಿತ ಸಾಧ್ಯ ಇಲ್ಲ. ಹಾಗೆ ಶೀತಲಳನ್ನು ಸಹ ಬಿಟ್ಟಿರೋಕೆ ನನ್ನಿಂದ ಆಗೋದಿಲ್ಲ ಅಮ್ಮ. ಅಮ್ಮ, ಅವಳಿಗೆ ಹೆತ್ತೋರಿಲ್ಲಮ್ಮ. ಅವಳು ನನ್ನನ್ನು ನಂಬಿದಾಳೆ. ನಾನು ಅವಳಿಗೆ ಭರವಸೆ ಕೊಟ್ಟಿದ್ದೀನಿ. ನಿನ್ನ ಮಗನಿಗೆ ಮಾತಪ್ಪು ಅಂತ ಹೇಳ್ತೀಯೇನಮ್ಮ? ತಾರ್ಕಿಕ ಬೆರೆತ ಭಾವೋದ್ವೇಗದಲ್ಲಿ ಹೇಳಿದನು.
ಅಶ್ವಿನ್ ಕೈಗಳಿಂದ ತಮ್ಮ ಕೈಗಳನ್ನು ಬಿಡಿಸಿಕೊಂಡ ಸುಮಂಗ್ ಸುಮಂಗಲ, ವಿಷಯ ಮುಂದಕ್ಕೆ ಹೋಗ್ಬಾರ್ದು ಅನ್ನೋ ಮನ್ಸಿದ್ರೆ ಸುಮ್ಮನೆ ನಮ್ಮ ಮಾತುಗಳನ್ನ ಕೇಳು, ಅದನ್ನ ಬಿಟ್ಟು ನಿನ್ನದೇ ಅಧಿಕ ಪ್ರಸಂಗ ಶುರು ಮಾಡಿದ್ರೆ ಪರಿಣಾಮ ನೆಟ್ಗಿರೋದಿಲ್ಲ ಕೋಪದಲ್ಲಿ ಹೇಳಿದರು. ಅವರ ಮಾತನ್ನು ಕೇಳಿದ ಅಶ್ವಿನ್ ಮುಖ ಗಡುಸಾಯಿತು. ನಾನಿರೋವರೆಗೂ ಅವಳನ್ನ ಯಾರೂ ಕೂಡ ಟಚ್ ಮಾಡೋಕ್ ಸಾಧ್ಯ ಇಲ್ಲ ಎಂದು ಆಳವಾದ ಉಸಿರನ್ನು ಬಿಟ್ಟು ಮನವನ್ನು ಕಲ್ಲು ಮಾಡಿಕೊಂಡವನು, ಇನ್ನು ಮುಂದೆ ನಿಮ್ಮಲ್ಲಿ ಅಂತ ಯೋಚನೆ ಬಂದ್ರೆ ಅಥವಾ ಆ ತರಹದ ಮಾತುಗಳು ಬಂದ್ರೆ ಪರಿಣಾಮ ನೆಟ್ಗಿರೋದಿಲ್ಲ. ಕ್ಷಣ ತಾಯಿ ಎನ್ನುವುದನ್ನೇ ಮರೆತಿದ್ದ. ಆ ಎರಡು ದಿನದ ಪ್ರೀತಿಗಾಗಿ ನೀನು ನಮ್ಮೆಲ್ಲರೂ ಪ್ರೀತಿ ಬಾಂಧವ್ಯನ ತೊರೆದು ಬಿಡ್ತೀಯಾ? ಕೇಳಿದರು ಸುಮಂಗಲ. ಇಲ್ಲ, ನಾನು ಯಾರನ್ನೂ ಮರೆಯೋದಿಲ್ಲ, ಯಾವ ಸಂಬಂಧವನ್ನು ತೊರೆಯೋದಿಲ್ಲ. ಅದಕ್ಕಾಗಿನೇ ನೀವೆಲ್ಲರೂ ಒಪ್ಪೋವರೆಗೂ ನಾನು ಕಾಯ್ತೀನಿ. ಆದರೆ ನಾನು ಯಾವತ್ತಿಗೂ ಭಾವನಾನ ಮದುವೆಯಾಗೋದಿಲ್ಲ ಎಂದನು. ನಿನ್ನ ಈ ಅವಿವೇಕದ ಕೆಲಸದಿಂದಾಗಿ ನಿನ್ನ ತಂದೆ ಮಾತ್ರ ಅಲ್ಲ, ನಿನ್ನ ತಾತ ಕೂಡ ನನ್ನನ್ನು ಹೀನಾಯವಾಗಿ ಕಾಣ್ತಾರೆ ಅಂತ ಬಾಳ್ ಬಾಳೋದಕ್ಕಿಂತ ನಾನು ಸತ್ತೋದ್ರೇನೆ ಉತ್ತಮ. ಅಶ್ವಿನ್, ನೆನಪಲ್ಲಿಡು, ನೀನು ಈ ರೀತಿ ಏನಾದರೂ ಹುಚ್ಚು ಹುಚ್ಚಾದ ನಿರ್ಧಾರಗಳನ್ನ ತಗೊಂಡ್ರೆ ನಿನ್ನ ತಾಯಿ ಹೆಣ ನೋಡ್ಬೇಕಾಗುತ್ತೆ ಹೆದರಿಸಿದರು. ಅಶ್ವಿನ್ ಆಶ್ಚರ್ಯದಿಂದ ಅಮ್ಮನೆಡೆಗೆ ನೋಡಿದ. ತನ್ನ ಸಂತೋಷ ನಿಜವಾಗಿಯೂ ತಪ್ಪಾದ ನಿರ್ಧಾರವೇ? ಮನೆಯಲ್ಲಿ ಎಲ್ಲರೂ ಅದಕ್ಕಾಗಿ ಪ್ರಾಣ ಕೊಡಬೇಕಾ? ಕನಿಷ್ಠ ತನಗೆ ಏನು ಬೇಕು ಅಂತ ಯಾವತ್ತೂ ಸಹ ಕೇಳ್ದೋನಲ್ಲ. ತಾನು ಇಷ್ಟಪಟ್ಟವಳನ್ನ ಮದುವೆಯಾದರೆ ಎಲ್ಲರೂ ಸಾಯೋ ಮಾತಾಡಬೇಕೆ? ಆದರೆ ಇವ್ರ ಒತ್ತಾಯಕ್ಕೆ ತಾನು ಭಾವನಾ ಜೊತೆ ಮದುವೆಯಾದರೆ ನಾನು ಬದುಕೋದು ಸಾಧ್ಯನೇ? ಯಾವಾಗಲೂ ಆದರ್ಶದ ಮಗನಾಗಿದ್ದ ಅಶ್ವಿನ್ ಇಂದು ಅವನ ಖುಷಿ ಸಂತೋಷನ ಮುಂದಿಟ್ಟಾಗ ನಿಷ್ಪ್ರಯೋಜಕನಾಗ್ಬಿಟ್ನಾ? ಈ ಜಗತ್ತು, ಈ ಸಮಾಜ, ಈ ಪದ್ಧತಿಗಳು ಮಗನ ಸಂತೋಷಕ್ಕಿಂತ ಮುಖ್ಯನಾ? ಮನದಲ್ಲಿ ಮೂಡಿದ ಪ್ರಶ್ನೆಗಳಿಗೆ ಅವನ ಬಳಿ ಉತ್ತರವಿರಲಿಲ್ಲ. ಅಮ್ಮನ ಮುಂದೆ ಕೇಳಬೇಕು ಎಂದುಕೊಂಡರೂ ಯಾಕೋ ಬಾಯಿ ಬರಲಿಲ್ಲ. ಸುಮಂಗಲ ಕಣ್ಣಲ್ಲಿ ನೀರು ತುಂಬಿಕೊಂಡು ರೂಮಿನಿಂದ ಹೊರಟು ಹೋದರು. ಅಶ್ವಿನ್ ಅಮ್ಮನ ಮಾತುಗಳ ನಿಜವಾದ ಅರ್ಥವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾ ಅಲ್ಲಿಯೇ ನಿಂತ. ಇದ್ದಕ್ಕಿದ್ದಂತೆ ಯಾಕೋ ಅವನ ಹೃದಯ ಅವನನ್ನು ಹಿಂಸಿಸಲು ಶುರು ಮಾಡಿತು. ಅವನು ನಿಜವಾಗಲೂ ಅಷ್ಟು ಕೆಟ್ಟವನೇ? ಸ್ವಾರ್ಥಿಯೇ? ಅವನು ಅವನು ತನ್ನ ಕುಟುಂಬದ ಬಗ್ಗೆ ಕಾಳಜಿ ವಹಿಸೋದಿಲ್ವಾ? ಬೇರೆ ಜಾತಿ ಹುಡುಗಿನ ಮದುವೆಯಾಗೋದ್ರಿಂದ ಅವನ ಜವಾಬ್ದಾರಿಗಳನ್ನ ಪೂರೈಸೋಕೆ ಅವನು ಅನರ್ಹನಾಗೋಗ್ತಾನಾ? ಅವನ ರಕ್ತ ಅಶುದ್ಧ ಆಗೋಗುತ್ತಾ?
ಅಶ್ವಿನ್ಗೆ ಉಸಿರುಗಟ್ಟಿದ ಅನುಭವವಾದಾಗ ಮತ್ತೊಮ್ಮೆ ಬಾಲ್ಕನಿಗೆ ಹೋದನು. ಇಂದು ಮೊದಲ ಬಾರಿಗೆ ತನ್ನ ಮನೆಯಲ್ಲಿ ತನಗೆ ಬೇಕಾದ ಖುಷಿಯನ್ನು ಕೇಳಿದ್ದನು. ಆದರೆ ಅದು ಅವನಿಗೆ ಸಿಗುವ ಯಾವ ಖಾತರಿಯೂ ಇರಲಿಲ್ಲ. ಅದನ್ನು ಪಡೆಯುವುದು ಅವನಿಗೆ ತುಂಬ ಕಷ್ಟಕರವಾಗಿತ್ತು. ಅವನ ಹೆತ್ತವರು ಅವನನ್ನು ಸಾಯಿಸಲು ತಯಾರಿದ್ದರು. ಆದರೆ ಅವನ ಖುಷಿ, ಅವನ ಸಂತೋಷವನ್ನು ಕೊಡಲು ಅವರಿಗೆ ಮನೆತನ, ಜಾತಿ ಅಡ್ಡ ಬಂದಿತ್ತು. ಅಶ್ವಿನ್ ಬಹಳ ಹೊತ್ತು ಬಾಲ್ಕನಿಯಲ್ಲಿ ನಿಂತಿದ್ದನು. ಇದ್ದಕ್ಕಿದ್ದಂತೆ ಮಳೆ ಬೀಳಲು ಶುರುವಾಯಿತು. ಬೀಸುವ ಗಾಳಿಯೊಂದಿಗೆ ತೂರಿ ಬರುತ್ತಿದ್ದ ಹನಿಗಳು ಅವನ ಮುಖ ಮತ್ತು ದೇಹವನ್ನು ತೋಯಿಸಿದ್ದವು. ಅಶ್ವಿನ್ ಕಣ್ಣುಗಳನ್ನು ಮುಚ್ಚಿ ಮತ್ತೊಮ್ಮೆ ತನ್ನ ಮತ್ತು ಶೀತಲ್ ಜೀವನದಲ್ಲಿ ಅಂದು ಸುರಿದ ಮಳೆಯ ದಿನ ನೆನಪಾಗಿತ್ತು. ಮುಖದಲ್ಲಿ ಅದೇನೋ ತಿಳಿಮಂದಹಾಸ ಹರಡಿಕೊಂಡಿತ್ತು. ಮುಂಜಾನೆಯ ಮೊದಲ ಕಿರಣಗಳು ಕಣ್ಣನ್ನು ರಾಚುವಂತೆ ರೂಮಿನ ತುಂಬೆಲ್ಲ ಹರಡಿಕೊಂಡಾಗ ಅಶ್ವಿನ್ಗೆ ಎಚ್ಚರವಾಗಿತ್ತು. ದಿಗ್ಗನೆ ಎದ್ದವನಿಗೆ ಹಿಂದಿನ ದಿನದ ಮಾತುಕತೆಗಳು ಕಣ್ಣ ಮುಂದೆ ತೇಲಿ ಬಂದವು. ಹಣೆ ನೀವಿಕೊಂಡು ನಿಟ್ಟುಸಿರು ಬಿಟ್ಟು ಮೇಜಿನ ಕಡೆ ನೋಡಿದನು. ಅಲ್ಲಿ ಇದ್ದ ಫೋನ್ ಮೇಲೆ ಅವನ ಕಣ್ಣುಗಳು ಹರಿದವು. ಅವನ ಕೈ ಕೃತಕವಾಗಿ ಫೋನ್ ಕಡೆಗೆ ಚಲಿಸಿತು. ಸ್ಕ್ರೀನ್ ಆನ್ ಮಾಡಿದ ತಕ್ಷಣ ಅವನ ಮುಖದಲ್ಲಿ ಮಂದಹಾಸ ಮಿನುಗಿತು. ಪ್ರೀತಿಯ ಮೆಸೇಜೊಂದು ಅವನಿಗಾಗಿ ಅಲ್ಲಿ ಕಾದು ಕುಳಿತಿತ್ತು. ಆ ಹೆಸರನ್ನು ನೋಡಿದವನ ಕಣ್ಣುಗಳು ಮತ್ತು ಮನಕ್ಕೆ ಅದೇನೋ ಶಾಂತಿ ನೆಲೆಸಿತ್ತು. ಅಶ್ವಿನ್ ಸಂದೇಶವನ್ನು ತೆರೆದು ಓದಿದನು. ಆ ಮೆಸೇಜ್ ಜಸ್ಟ್ ಗುಡ್ ಮಾರ್ನಿಂಗ್ ಜೊತೆ ಒಂದು ಸ್ಮೈಲಿ ಎಮೋಜಿಯನ್ನು ಹೊತ್ತು ತಂದಿತ್ತಷ್ಟೆ. ಆದರೆ ಅಶ್ವಿನ್ಗೆ ಆ ಮೆಸೇಜ್ ಮಾರ್ನಿಂಗ್ ರಿಫ್ರೆಶ್ಮೆಂಟನ್ನು ತಂದುಕೊಟ್ಟಿತ್ತು. ದಿನದ ಆರಂಭ ಈ ಮೆಸೇಜ್ ನಿರ್ಧರಿಸಿತ್ತು ಅಂದು. ಅಶ್ವಿನ್ ಕೂಡ ಗುಡ್ ಮಾರ್ನಿಂಗ್ ರಿಪ್ಲೈ ಮಾಡಿದನು. ಆದರೆ ಅವನು ಅಷ್ಟಕ್ಕೆ ನಿಲ್ಲದೆ ಇಂದು ಮೀಟ್ ಮಾಡೋಣವಾ ಎಂದು ಸಹ ಟೈಪಿಸಿ ಕಳುಹಿಸಿದ್ದನು. ಶೀತಲ್ ಬೆಳಿಗ್ಗೆ ಪುಸ್ತಕ ಹಿಡಿದು ಕುಳಿತಿದ್ದವಳನ್ನು ಮುಂದೆ ಇದ್ದ ಫೋನ್ ವೈಬ್ರೇಟ್ ಆದ ಶಬ್ದ ಎಚ್ಚರಿಸಿತ್ತು. ನೋಡಿದವಳ ಮುಖದಲ್ಲಿ ನಗು ಅರಳಿತು. ಆತುರಾತುರವಾಗಿ ಫೋನ್ ಎತ್ತಿಕೊಂಡು ಆ ಮೆಸೇಜ್ ಓಪನ್ ಮಾಡಿದಳು. ಅವಳ ಮುಖದಲ್ಲಿ ಸಂತೋಷ ಚಿಮ್ಮಿದಂತೆ ಅವಳ ಹೃದಯ ಜೋರಾಗಿ ಬಡಿಯಲು ಶುರು ಮಾಡಿತು. ಸಮಯಕ್ಕೆ ಸರಿಯಾಗಿ ಅಶ್ವಿನ್ ಕೆಳಗೆ ಬಂದಾಗ ವಂಶಿ ಚಕ್ರವರ್ತಿ ಮತ್ತು ಸಂಗವ್ ಸಾರ್ವಭೌಮ ಉಪಹಾರ ತೆಗೆದುಕೊಳ್ಳುತ್ತಿದ್ದರು. ಅಶ್ವಿನ್ ನೇರವಾಗಿ ಹೋಗಿ ಸಂಗಮ್ ಅವರ ಕಾಲನ್ನು ಮುಟ್ಟಿ ಅವರ ಪಕ್ಕದ ಕುರ್ಚಿಯ ಮೇಲೆ ಕುಳಿತನು. ಅವನು ತಂದೆಯತ್ತ ನೋಡಿದಾಗ ಅವರ ಮುಖದಲ್ಲಿ ಅವನ ಬಗ್ಗೆ ನಿರ್ಲಕ್ಷ್ಯ ಎದ್ದು ಕಾಣುತ್ತಿತ್ತು. ಸುಮಂಗಲ ಕೂಡ ಮುಖ ತಿರುಗಿಸಿ ಹೋದಾಗ ಅವನಿಗೆ ತುಂಬ ಕೆಡುಕೆನಿಸಿತು. ಯಾಕೋ ಏನನ್ನು ತಿನ್ನಲು ಮನಸ್ಸಾಗಲಿಲ್ಲ. ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಎದ್ದೇ ಬಿಟ್ಟನು.
ಈ ಎಲ್ಲ ವಿಷಯಗಳು ಮನೆಯ ಮೇಲೆ ಪರಿಣಾಮ ಬೀರುತ್ತವೆ ಎಂದು ಅಶ್ವಿನ್ಗೆ ತಿಳಿದಿತ್ತು. ಆದರೆ ಮನದ ಮೂಲೆಯಲ್ಲೆಲ್ಲೋ ಒಂದು ಕಡೆ ಶಾಂತಿ ನೆಲೆಸಿತ್ತು. ಅದು ಅವನಿಗೆ ಮಾತ್ರ ಸೀಮಿತವಾಗಿತ್ತು. ಅಶ್ವಿನ್ ದೀರ್ಘ ಉಸಿರನ್ನು ತೆಗೆದುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿ ಮ್ಯೂಸಿಕ್ ಸಿಸ್ಟಮ್ ಅನ್ನು ಆನ್ ಮಾಡಿದವನು ಆಶ್ರಮದ ಕಡೆ ಹೊರಟನು. ಆ ನಂತರ ಆಫೀಸ್ ಕಡೆಗೆ. ಶೀತಲ್ ಇಂದು ಬೇಗ ಆಫೀಸಿಗೆ ಬಂದಿದ್ದಳು. ಅದೇ ಆಫೀಸ್, ಅದೇ ಕೆಲಸ, ಅದೇ ಸಹವರ್ತಿಗಳು. ಆದರೆ ಇಂದೇಕೋ ಎಲ್ಲ ಹೊಸದೆನಿಸಿತ್ತು ಅವಳಿಗೆ. ಅವಳ ತುಟಿಗಳ ಮೇಲೆ ಆಗಾಗ ನಗು ಅರಳುತ್ತಿತ್ತು. ಅವಳ ಕಣ್ಣುಗಳು ಆಗಾಗ ಫೋನ್ ಕಡೆ ಹರಿಯುತ್ತಿದ್ದವು. ಅವಳು ಕ್ಯಾಬಿನ್ನಲ್ಲಿ ಒಬ್ಬಂಟಿಯಾಗಿ ಇರುವಾಗ ಆ ಎರಡು ದಿನಗಳು ನೆನಪಿಗೆ ಬರುತ್ತಿದ್ದವು. ಅದೇನೋ ಆ ನೆನಪುಗಳು ಅವಳಲ್ಲಿ ಸಂತೋಷವನ್ನು ಸೃಷ್ಟಿಸುತ್ತಿದ್ದವು. ದಿನ ಕಳೆಯಿತು. ಕೃಷ್ಣ ಡೋರ್ ನಾಕ್ ಮಾಡಿದವಳು, ಶೀತಲ್ ಮೇಡಮ್, ನಾನು ಹೊರಡ್ತಾ ಇದ್ದೀನಿ ಎಂದಳು. ಓಕೆ ಕೃಷ್ಣ ಎಂದು ವಾಚ್ ನೋಡಿಕೊಂಡವಳು, ನಾನು ಕೂಡ ಆರು ಗಂಟೆಗೆ ಹೊರಡ್ತೀನಿ ಎಂದು ನಕ್ಕಳು. ಏನಿವತ್ತು ತುಂಬ ಕಳೆದು ಹೋದ ಹಾಗೆ ಕಾಣ್ತಾ ಇದ್ರಲ್ಲ, ಏನ್ ಸಮಾಚಾರ ಛೇಡಿಸಿದಳು ಕೃಷ್ಣ. ಹಾಗೇನೂ ಇಲ್ವೇ, ರಜಾ ಮುಗಿಸಿ ಬಂದಿರೋದಕ್ಕೆ ಕೆಲಸ ಹೊಸದ್ರದ ಹಾಗೆ ಫೀಲ್ ಆಗ್ತಿದೆ ಅಷ್ಟೆ ಎಂದು ಏನೋ ಹೇಳಿ ಜಾರಿಕೊಂಡಳು. ಕೃಷ್ಣ ಬಾಯ್ ಹೇಳಿ ಹೊರಟು ಹೋದಳು. ಶೀತಲ್ ಫೋನ್ ಕಡೆ ನೋಡಿದಾಗ ನಾನು ಏಳಕ್ಕೆ ಸರಿಯಾಗಿ ಅಲ್ಲಿ ಬರ್ತೀನಿ ಎಂಬ ಮೆಸೇಜ್ ಬಂದಿತ್ತು. ಫೋನ್ ನೋಡಿದವಳು ಎರಡು ಕೈಯಲ್ಲಿ ಅದನ್ನು ಹಿಡಿದುಕೊಂಡು ಹಣೆಗೆ ತಾಗಿಸುತ್ತಾ ತನಗೆ ತಾನೇ ನಗುತ್ತಿದ್ದಳು. ಏನೋ ಇಂದು ಹೊಸ ಶೀತಲ್ ಜನ್ಮ ತಾಳಿದಂತೆ ಇತ್ತು ಅವಳ ವರ್ತನೆ. ಶೀತಲ್ ಏಳು ಗಂಟೆಗೆ ಸರಿಯಾಗಿ ಆಫೀಸಿನಿಂದ ಹೊರಬಂದಳು. ಆಗಲೇ ಅಶ್ವಿನ್ ಕಾರು ಅವಳಿಗಾಗಿ ಕಾಯುತ್ತಾ ನಿಂತಿತ್ತು. ತನ್ನ ಪರ್ಸ್ ಹಿಡಿದುಕೊಂಡು ಬಿರಬಿರನೆ ಹೆಜ್ಜೆ ಹಾಕಿದಳು. ಕಾರಿನ ಡೋರ್ ಓಪನ್ ಮಾಡಿದಾಗ ಮಾಡಿ ಒಳಗೆ ಕುಳಿತಾಗ ಅವಳಿಗೆ ಒಂದು ರೀತಿಯ ಕಂಫರ್ಟ್ ಸೇಫ್ ಝೋನ್ ಅವಳ ಸುತ್ತಲೂ ಆವರಿಸಿಕೊಂಡಂತೆ ಫೀಲ್ ಆಗಿತ್ತು ಅವಳಿಗೆ. ಆ ಸೇಫ್ಟಿ ಪ್ಲೇಸ್ ಹೊತ್ತು ತರುತ್ತಿದ್ದ ಸುಗಂಧ, ತಂಪು ಗಾಳಿ, ಮನಮುಟ್ಟುವ ಸಂಗೀತ ಅವಳಿಗೆ ಬೇರೆ ಲೋಕಕ್ಕೆ ಹೋದಂತೆ ಫೀಲ್ ಆಗುತ್ತಿತ್ತು. ಅವಳಿಗೆ ಅವನ ಕೈಗಳನ್ನು ನೋಡಲು ಅದೇನೋ ಖುಷಿ. ಸ್ಟೇರಿಂಗ್ ಮೇಲೆ ಇರಿಸಿದ್ದ ಅವನ ಕೈಗಳನ್ನು ಓರೆ ನೋಟದಲ್ಲಿ ನೋಡುತ್ತಾ ನಾಚುತ್ತಾ ಕುಳಿತಳು. ಅಶ್ವಿನ್ ಏನನ್ನೂ ಮಾತನಾಡಲಿಲ್ಲ. ತುಂಬಾ ಕನಸುಗಳನ್ನು ಹೊತ್ತು ಬಂದಿದ್ದವಳಿಗೆ ಅವನ ಮೌನ ಯಾಕೋ ಏನೋ ಸರಿಯಿಲ್ಲ ಎಂಬ ಭಾವನೆಯನ್ನು ಮೂಡಿಸಿತ್ತು. ಅವಳು ತಲೆ ಎತ್ತಿ ಅಶ್ವಿನ್ ಕಡೆ ನೋಡಿದಳು. ಆದರೆ ಅವನ ಮುಖದಲ್ಲಿದ್ದ ನಿರ್ಭಾವುಕ ಕಳೆ ಅವಳ ಮನವನ್ನು ಅಲುಗಿಸಿತ್ತು. ಮುಖದ ಮೇಲೆ ಮೂಡಿದ್ದ ಸಂತೋಷ ಸ್ವಲ್ಪ ಮಟ್ಟಿಗೆ ಮಾಯವಾಯಿತು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.